ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು. ಹಿಂದಿನ ಸಂಚಿಕೆಯಲ್ಲಿ ದೇವಪೂಜೆಗೆ ಯೋಗ್ಯವಾದಂತಹ ಪುಷ್ಪಗಳು ಎಂಬ ವಿಷಯದ ಬಗ್ಗೆ ನಾವು ವಿಮರ್ಶೆಯನ್ನು ಮಾಡಿದೆವು. ಆ ಸಂಚಿಕೆಯಲ್ಲಿ ಕಮೆಂಟ್ ಬಾಕ್ಸಲ್ಲಿ ಶ್ರೀಯುತ ಸಹೃದಯರಾದಂತಹ ಧನಂಜಯ್ ಹೇಳುವವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಗಣಪತಿಗೆ ಅಗ್ರಪೂಜೆ ಯಾಕೆ? ಅದೇ ರೀತಿ ಎಲ್ಲ ಕರ್ಮಾರಂಭದಲ್ಲಿಯೂ ಕೂಡ ಓಂಕಾರವನ್ನು ಪ್ರಪ್ರಥಮವಾಗಿ ನಾವು ಪಠಿಸ್ತೇವೆ, ಉಚ್ಚರಿಸ್ತೇವೆ. ಅದರ ಐತಿಹ್ಯ ಅಥವಾ ಅದರ ಔಚಿತ್ಯ ಏನು, ಓಂಕಾರಕ್ಕೆ ಯಾಕೆ ಅಷ್ಟು ಮಹತ್ವ, ಇದರ ಬಗ್ಗೆ ಸ್ವಲ್ಪ ತಿಳಿಸಿಕೊಡಿ ಅಂತ ಕೇಳಿದ್ದಾರೆ. ನಿಮ್ಮ ಇಂತಹ ಪ್ರಶ್ನೆಗಳು ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದೆ ಅದರ ಬಗ್ಗೆ ಸ್ಪಷ್ಟನೆಯನ್ನು ಇಡಲಿಕ್ಕೆ ಪ್ರೋತ್ಸಾಹದಾಯಕವಾಗುತ್ತದೆ. ಆ ರೀತಿಯಲ್ಲಿ ಈಗ ಗಣೇಶನಿಗೆ ಅಗ್ರಪೂಜೆ ಯಾಕೆ? ನಾವು ಗಣೇಶನ ಸೃಷ್ಟಿಯ ಬಗ್ಗೆ, ಎಲ್ಲ ದೇವತೆಗಳು ಸೃಷ್ಟರಾದ ಹಾಗೆ ಭಗವಂತನಿಂದ ಪರಾತ್ಪರ ಶಕ್ತಿ ಅಂತ ಕರೆಸಿಕೊಂಡಿರತಕ್ಕಂತಹ ಸಚ್ಚಿದಾನಂದ ಆತ್ಮ ಪರಬ್ರಹ್ಮ ಅಂತ ಕರೆಸಿಕೊಂಡಿರತಕ್ಕಂತಹ ಭಗವಂತನಿಂದ ಈ ಸಮಸ್ತ ಬ್ರಹ್ಮಾಂಡದ ಸೃಷ್ಟಿಯಾದಾಗ ಸೃಷ್ಟಿ ಪ್ರಕ್ರಿಯೆಯನ್ನು ಮುಂದುವರಿಸುವುದಕ್ಕೋಸ್ಕರ ಅಥವಾ ಸೃಷ್ಟವಾದ ಪ್ರಪಂಚಕ್ಕೆ ಚರಾಚರ ಶಕ್ತಿಯನ್ನುಂಟು ಮಾಡುವುದಕ್ಕೋಸ್ಕರ ಬೇರೆ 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 ತತ್ವಗಳ ಸೃಷ್ಟಿಯಾಯಿತು. ಆ ತತ್ವಗಳ ಸೃಷ್ಟಿಯ ಜೊತೆಗೆ ತತ್ವಾಭಿಮಾನಿ ದೇವತೆಗಳ ಸೃಷ್ಟಿಯೂ ಆಯಿತು. ಆ ದೇವತೆಗಳಲ್ಲಿ ಗಣಪತಿ ಒಬ್ಬ. ಗಣಪತಿ ಆಕಾಶ ತತ್ವಕ್ಕೆ ಅಭಿಮಾನಿ. ನಾವು ಗಣಪತಿಯ ಹುಟ್ಟಿನ ಕಥೆಯನ್ನು ಕೇಳುತ್ತೇವೆ. ಅದು ಒಂದೊಂದು ಪುರಾಣಗಳಲ್ಲಿ ಒಂದೊಂದು ರೀತಿಯಲ್ಲಿದೆ. ಅದರ ಬಗ್ಗೆ ಬೇಕಾದರೆ ಅನುಕೂಲ ಇದ್ರೆ, ಅವಕಾಶ ಇದ್ರೆ, ಅಥವಾ ಅದಕ್ಕೆ ಪೂರಕವಾದ ಪ್ರಶ್ನೆಗಳು ಬಂತು ಎಂದಾದಲ್ಲಿ ಇನ್ನೊಂದು ಸಂಚಿಕೆಯಲ್ಲಿ ಅದರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಅಂತೂ ಗಣಪತಿಯ ಹುಟ್ಟಾದ ಮೇಲೆ ಯಾವಾಗ ಗಣಪತಿಗೆ ಗಜಮುಖ ಉಂಟಾಗಿ, ಆನೆಯ ಮುಖ ಉಂಟಾಗಿ ಅವ ಒಬ್ಬ ದೇವತೆ ಎಂದು ಕರೆಸಿಕೊಳ್ಳಲ್ಪಟ್ಟನೋ, ಆಗ ತ್ರಿಮೂರ್ತಿಗಳೂ ಕೂಡ ಅವನನ್ನು ಅನುಗ್ರಹ ಮಾಡಿದ್ರು, ಮೊದಲ ಪೂಜೆ ಸ್ವೀಕರಿಸುವವನು ನೀನಾಗು ಎಂಬುದಾಗಿ. ಇದೆಲ್ಲ ನಮಗೆ ತಿಳಿದ ಕಥೆ. ಯಾಕೆ ಮೊದಲ ಪೂಜೆ ನಿನಗೆ ಸಿಗುವ ಹಾಗೆ ಆಗಲಿ ಅಂತ ಅನುಗ್ರಹವನ್ನು ಯಾಕೆ ಮಾಡಿದ್ರು ಗಣಪತಿಗೆ? ಯಾಕೆ ಅಂತ ಹೇಳಿದ್ರೆ, ಅವನು ಆಕಾಶ ತತ್ವಕ್ಕೆ ಅಭಿಮಾನಿಯಾಗಿ ಸೃಷ್ಟನಾದವ. ಆಕಾಶ ತತ್ವಕ್ಕೆ ಅಭಿಮಾನಿತ್ವ ಅವನಲ್ಲಿ ಯಾಕೆ ಅಂತ ಕೇಳಿದ್ರೆ, ಅವನು ವಿಘ್ನಗಳಿಗೆ ಒಡೆಯ, ವಿಘ್ನಗಳನ್ನು ದೂರ ಮಾಡುವವ ಅಥವಾ ವಿಘ್ನಗಳನ್ನು ಉಂಟು ಮಾಡುವವ, ಎರಡು ರೀತಿಯಲ್ಲೂ ಅರ್ಥೈಸಲಿಕ್ಕೆ ಬರ್ತದೆ. ಸ್ತೋತ್ರ ಸಾಹಿತ್ಯದಲ್ಲಿ ಅವನನ್ನು ಕೊಂಡಾಡ್ತಾರೆ. ದುಷ್ಟಾನಾಂ ವಿಘ್ನಕರ್ತ ಸುಚರಿತ ಚರಿತಾಂ ಸ್ತೋಮ ವಿಘ್ನಾಪಹರ್ತ. ದುಷ್ಟರಿಗೆ ವಿಘ್ನವನ್ನುಂಟು ಮಾಡ್ತಾನೆ, ಒಳ್ಳೆ ಕೆಲಸ ಮಾಡುವವರ ಪರ್ವತ ಸದೃಶವಾದಂತಹ ವಿಘ್ನಗಳನ್ನು ನಾಶ ಮಾಡ್ತಾನೆ.
ಈ ಆಕಾಶ ತತ್ವಕ್ಕೂ ವಿಘ್ನಕ್ಕೂ ಏನು ಸಂಬಂಧ ಅಂತ ಸಹಜವಾಗಿ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಬಹುದು. ನೋಡಿ, ಯಾವುದೇ ವಿಘ್ನಗಳು ಬರುವಂತಹದಿದ್ರೂ ಕೂಡ ಆ ವಿಘ್ನಗಳು ನಮ್ಮತ್ತ ಬರಬೇಕು ಅಂತ ಆದರೆ ಅದಕ್ಕೆ ಏನು ಬೇಕು? ಅವಕಾಶ ಬೇಕು. ಅವಕಾಶವೇ ಆಕಾಶ. ನಾವಿವತ್ತು ಲೋಕರೂಢಿಯಲ್ಲಿ ಆಕಾಶ ಎಲ್ಲಿ ಉಂಟು ಅಂತ ಕೇಳಿದ ತಕ್ಷಣ ಹೀಗೆ ಮೇಲೆ ನೋಡ್ತೇವೆ. ಕಪ್ಪು ಬಣ್ಣದ ಮೋಡಗಳಿಂದ ತುಂಬಿದೆ, ಅಥವಾ ಬಿಳಿ ಬಣ್ಣದ ಮೋಡಗಳಿಂದ ತುಂಬಿದೆ, ನಕ್ಷತ್ರ ಕಾಯಗಳಿಂದ ತುಂಬಿದೆ, ಸೂರ್ಯ ಕಂಗೊಳಿಸ್ತಾ ಇದ್ದಾನೆ, ಆಕಾಶ ಮೇಲೆ ಅಂತ ತೋರಿಸ್ತೇವೆ. ಆದರೆ ವಸ್ತುತಸ್ತು ಆಕಾಶ ಅಂತ ಹೇಳಿದ್ರೆ ಅವಕಾಶ. ಎಲ್ಲಿ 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 ಸ್ಥಳಾವಕಾಶಗಳಿದ್ದಾವೋ ಅದೆಲ್ಲವೂ ಆಕಾಶ. ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಅದಕ್ಕೆ ಸ್ಪೇಸ್ ಅಂತ ಕರೀತಾರೆ ಅಲ್ವೇ? ಹಾಗಿರುವಾಗ ಈ ಪೃಥಿವಿ, ಅಪ್, ತೇಜಸ್ಸು, ವಾಯು, ಆಕಾಶ, ಐದನೆಯದ್ದಾದಂತಹ ಆಕಾಶ ತತ್ವಕ್ಕೆ ಅಭಿಮಾನಿಯಾದವ ಗಣಪತಿ. ಯಾವುದೇ ವಿಘ್ನಗಳು ಬರಬೇಕಾದರೂ ಕೂಡ ಅವಕಾಶ ಬೇಕು. ಆ ಅವಕಾಶಕ್ಕೆ ಅಧಿಪತಿಯಾದಂತಹ ಗಣಪತಿ ವಿಘ್ನಗಳು ಬಾರದಂತೆ ಅವುಗಳನ್ನು ತಡೀತಾನೆ. ಆದ ಕಾರಣ ವಿಘ್ನಗಳಿಗೂ ಅಧಿಪತಿ ಅಂತ ಕರೆಸಿಕೊಳ್ಳುತ್ತಾನೆ. ಆದ ಕಾರಣ ನಾವು ಮಾಡತಕ್ಕಂತಹ ಯಾವುದೇ ಕರ್ಮಗಳಿಗೆ ವಿಘ್ನಗಳು ಬಾರದಿರಲಿ ಎಂಬುದಾಗಿ ಮೊಟ್ಟ ಮೊದಲಿಗೆ ಆಕಾಶ ತತ್ವದ ಅಭಿಮಾನಿಯಾದಂತಹ ವಿಘ್ನಗಳಿಗೆ ಅಧಿಪತಿಯಾದಂತಹ ಗಣಪತಿಯನ್ನು ಸ್ತೋತ್ರ ಮಾಡಿ ಆಮೇಲೆ ಕರ್ಮದಲ್ಲಿ ಪ್ರವೃತ್ತಿಯನ್ನು ಮಾಡತಕ್ಕಂತಹದ್ದು. ದೇವತೆಗಳ ಪರಿವಾರತ್ವೇನ ಗಣಪತಿಯನ್ನು ಆರಾಧನೆ ಮಾಡುವುದಾದರೆ ಗಣಪತಿಯ ಪೂಜೆ ಕೊನೆಗೆ ಮಾಡಬೇಕು. ವಿಘ್ನಗಳ ನಿವಾರಣೆಗೋಸ್ಕರ ಮಾಡುವಾಗ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ಮತ್ತೆ ಇತರ ದೇವತೆಗಳ ಪೂಜೆಯನ್ನು, ದೇವರ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕು. ಅದು ಹೋಮ, ಹವನ, ಯಜ್ಞ, ಯಾಗ, ಪಾಠ, ಪ್ರವಚನ, ಯಾವುದೇ ಕರ್ಮಗಳಿರಲಿ, ಯಾವುದೇ ಕರ್ಮಗಳಿಗೂ ವಿಘ್ನಗಳು ಬರಬಾರದು ಎಂಬುದಾಗಿ ಮೊದಲಿಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪೂಜಿಸಿಕೊಂಡು ಆಮೇಲೆ ಇತರ ಕರ್ಮಗಳಲ್ಲಿ ಪ್ರವೃತ್ತಿಯನ್ನು ಮಾಡಬೇಕು. ಇದರ ಹಿಂದಿರುವ ಔಚಿತ್ಯ, ಐತಿಹ್ಯ, ವಿಘ್ನ ನಿವಾರಣೆಗೋಸ್ಕರ ಗಣಪತಿಯ ಪೂಜೆ. ಯಾಕೆ? ಅವನು ವಿಘ್ನಗಳಿಗೆ ಅಧಿಪತಿ, ಆಕಾಶ ತತ್ವಕ್ಕೆ ಅಧಿಪತಿ. ಪ್ರಾಯ ನಿಮ್ಮ ಪ್ರಶ್ನೆಗೆ ಉತ್ತರ ಸಮಾಧಾನ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಇನ್ನೇನಾದರೂ ಸಂದೇಹವಿದ್ದಲ್ಲಿ ಕೇಳಬಹುದು. ಎರಡನೆಯದಾಗಿ ಓಂಕಾರದ ಮಹತ್ವ. ಈ ಓಂಕಾರ ಎಂಬುದು ಅದ್ಭುತವಾದಂತಹ ಒಂದು ಅಕ್ಷರ. ಲೌಕಿಕವಾಗಿ ಅಥವಾ ಆಪಾತತಃ ಮೇಲ್ನೋಟಕ್ಕೆ ನಾವು ಒಂದು ಅಕ್ಷರ ಅಂತ ಔಪಚಾರಿಕವಾಗಿ ಹೇಳುತ್ತೇವೆ. ಆದರೆ ಇದರ ಒಳಗೆ ಮೂರು ಅಕ್ಷರಗಳು ಅಡಕವಾಗಿದ್ದಾವೆ. ಅಕಾರ, ಉಕಾರ, ಮಕಾರ. ಇದು ಮೂರು ಅಕ್ಷರಗಳು. ಅಕಾರ, ಉಕಾರ, ಮಕಾರ ಸೇರಿ ಓ ಎಂಬುದಾಗಿ ಆಯಿತು. ಇದಕ್ಕೆ ನಾದ, ಬಿಂದು. ಇದು ನಾವು ನೋಡ್ತೇವೆ, ಓಂಕಾರ ಬರೆದು ಅದರ ಮೇಲೆ ಒಂದು ಅರ್ಧ ಚಂದ್ರಾಕೃತಿ, ಅದರ ಮೇಲೆ ಒಂದು ಚುಕ್ಕಿ. ಇದು ನಾದ ಮತ್ತೆ ಬಿಂದು ಅಂತ ಕರೆಸಿಕೊಳ್ತದೆ. ಇದಿಷ್ಟು ಸೇರಿದಾಗ ಓಂ ಎಂಬುದಾಗಿ ಆಗ್ತದೆ. ಈ ಓಂ ಒಂದು ಪರಮಾಣು.
ಆಟಮ್, ಇದರ ಒಳಗೆ ಅನಂತ ವೇದರಾಶಿ ಅಡಕವಾಗಿದೆ ಅಂತ ಹೇಳ್ತಾರೆ. ಓಂಕಾರದ ಅರ್ಥ ಅತ್ಯಂತ ಸಣ್ಣ ಶಬ್ದದಲ್ಲಿ ಹೇಳಬೇಕು ಅಂತ ಆದರೆ ಪೂರ್ಣ ಎಂಬುದಾಗಿ ಅರ್ಥ. ಈ ಮೂರು ಅಕ್ಷರದ ಓಂಕಾರದಿಂದ ಮೂರು ವ್ಯಾಹೃತಿಗಳು ಹುಟ್ಟಿಕೊಂಡಿತು. ಆ ಮೂರು ವ್ಯಾಹೃತಿಯಿಂದ ಮೂರು ಪಾದದ ಗಾಯತ್ರಿ ಹುಟ್ಟಿಕೊಂಡಿತು. ಮೂರು ಪಾದದ ಗಾಯತ್ರಿಯಿಂದ ಮೂರು ವರ್ಗಗಳ ಪುರುಷ ಸೂಕ್ತ ಹುಟ್ಟಿಕೊಂಡಿತು. ಮೂರು ವರ್ಗ ಪುರುಷ ಸೂಕ್ತದಿಂದ ಮೂರು ವೇದಗಳು ಹುಟ್ಟಿಕೊಂಡಿತು. ನಾಲ್ಕನೇ ವೇದ ಉಂಟಲ್ಲ, ಅದು ಅದರ ಬಗ್ಗೆ ಮತ್ತೆ ವಿಮರ್ಶೆ ಮಾಡೋಣ. ಅಂದು ಮೂರು ವೇದ ಆದ ಕಾರಣವೇ ವೇದಗಳಿಗೆ ತ್ರಯಿ ಅಂತ ಹೆಸರು. ಅಂತೂ ನಮ್ಮ ಸಮಸ್ತ ಅಧ್ಯಾತ್ಮ ವಿದ್ಯೆ, ಬ್ರಹ್ಮವಿದ್ಯೆ ಅಂತ ಕರೆಸಿಕೊಳ್ಳತಕ್ಕಂತಹ ಯಾವ ವೈದಿಕ ಸಾಹಿತ್ಯಗಳಿದ್ದಾವೋ, ವೈದಿಕ ಸಾಹಿತ್ಯ ಅಂತ ಹೇಳಿದ್ರೆ ಕೇವಲ ವೇದ ಮಾತ್ರ ಅಲ್ಲ, ವೇದ, ಪುರಾಣ, ಇತಿಹಾಸ, ಶಾಸ್ತ್ರ ಇದೆಲ್ಲವೂ ಕೂಡ ಈ ಪರಮಾಣು ರೂಪ ಅಂತ ಹೇಳಿರತಕ್ಕಂತಹ ಓಂಕಾರದ ಒಳಗೆ ಅಡಕವಾಗಿದ್ದಾವೆ. ಓಂಕಾರ ಮುಖ್ಯವಾಗಿ ಭಗವಂತನನ್ನು ಕೊಂಡಾಡ್ತಾ ಇದೆ. ಭಗವಂತನು ಪೂರ್ಣನಾಗಿದ್ದಾನೆ, ಭಗವಂತನು ಗುಣಪೂರ್ಣನಾಗಿದ್ದಾನೆ, ಭಗವಂತನು ಅನಂತನಾಗಿದ್ದಾನೆ, ಅಚಿಂತ್ಯನಾಗಿದ್ದಾನೆ. ಈ ರೀತಿಯಾಗಿ ಭಗವಂತನನ್ನು ಕೊಂಡಾಡ್ತಾ ಇರತಕ್ಕಂತಹ ಸಣ್ಣ ಒಂದು ವೈದಿಕ ಮಂತ್ರ ಹೇಳಿರೋದು ಓಂಕಾರ. ಈ ಓಂಕಾರದಿಂದಲೇನೆ ಸಮಸ್ತ ಶಬ್ದ ಪ್ರಪಂಚ ಹುಟ್ಟಿಕೊಂಡದ್ದು. ಆದ ಕಾರಣ ಯಾವುದೇ ಸ್ತೋತ್ರಗಳನ್ನು, ಮಂತ್ರಗಳನ್ನು ಹೇಳುವುದಕ್ಕಿಂತ ಪೂರ್ವದಲ್ಲಿ ಓಂ ಎಂಬಂತಹ ಈ ಓಮಿಗೆ ಪ್ರಣವ, ತಾರ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿದ್ದಾವೆ. ಓಂಕಾರವನ್ನು ಹೇಳಿ ನಾವು ಮುಂದಡಿ ಇಡುತ್ತೇವೆ. ಇನ್ನೊಂದು ಸೋಜಿಗದ ವಿಷಯ ಗೊತ್ತೋ, ಹಿಂದಿನ ಕಾಲದಲ್ಲಿ, ಇವತ್ತಿಗೂ ಕೂಡ ಅನೇಕ ಕಡೆಗಳಲ್ಲಿ ಉಂಟು, ಯಾವುದೇ ಕರ್ಮವನ್ನು ಊಟ ಮಾಡುವಾಗ, ಸ್ನಾನ ಮಾಡುವಾಗ, ಜಪ ಮಾಡುವಾಗ, ಯಜ್ಞಯಾಗಗಳನ್ನು ಮಾಡುವಾಗ ಯಾರಾದರೂ ಹಿರಿಯರ ಬಳಿಯಲ್ಲಿ ಅನುಮತಿಯನ್ನು ಪಡ್ಕೊಂಡು ನಾವು ಪ್ರವೃತ್ತಿ ಮಾಡಬೇಕು ಅಂತ ಧರ್ಮಶಾಸ್ತ್ರ ನಿಯಮ. ಊಟವೇ ಆಗಲಿ, ಸ್ನಾನವೇ ಆಗಲಿ, ಕರ್ಮವೇ ಯಜ್ಞಯಾಗಗಳೇ ಆಗಲಿ, ಜಪಸಂಧ್ಯಾವಂದನೆಗಳೇ ಆಗಲಿ, ದೇವರ ಪೂಜೆ ಯಾವುದೇ ಆಗಲಿ, ಹಿರಿಯರು ಬಳಿಯಲ್ಲಿ ಯಾರಾದರೂ ಇದ್ರೆ ಅವರಲ್ಲಿ ಅನುಜ್ಞೆ ಕೊಡಿ ಎಂಬುದಾಗಿ ಕೇಳಬೇಕು. ಆಗ ಅವರು ಆ ಮಾಡಪ್ಪ, ಹಾ ಹಾ ಹಾಗೆ ಹೇಳುವುದಲ್ಲ, ಮತ್ತೇನು ಹೇಳ್ತಾರೆ? ಓಂ ಎಂಬುದಾಗಿ ಹೇಳುತ್ತಾರೆ. ಅನುಮತಿ ಅಂತ ಅರ್ಥ. ಅದಕ್ಕೂ ಉಪನಿಷತ್ಕಾರರು, ಉಪನಿಷತ್ಗೆ ಭಾಷ್ಯ ಬರೆಯುವರು ಅದರ ಒಂದು ಹಿನ್ನೆಲೆಯನ್ನು ಹೇಳ್ತಾರೆ. ಅತಃ ಸಮೃದ್ಧವಾಚಿ ಸ್ಯಾತ್ ಹರೇಹೇ ಓಂ ಶಬ್ದ ಈರಿತಃ ಇತಿ ವಾ ದೀಯತೆ ಅನುಜ್ಞಾ ಹರಿಹಿ ತವ ಸಮೃದ್ಧಿದಃ.
ಸಮೃದ್ಧವಾಗಿರತಕ್ಕಂತಹ ಓಂಕಾರ ಏನ್ ಹೇಳ್ತಾ ಇದೆ? ಭಗವಂತನು ಪೂರ್ಣನಾಗಿದ್ದಾನೆ, ಸಮೃದ್ಧನಾಗಿದ್ದಾನೆ ಅಂತ ಹೇಳ್ತಾ ಇದೆ. ಆ ಓಂಕಾರವನ್ನು ಅನುಜ್ಞಾ ಅರ್ಥದಲ್ಲಿ ಕೊಡುತ್ತಾ ಇರುವುದರಿಂದ ನಿನ್ನ ಕಾಮನೆಯು ಪೂರ್ಣವಾಗಲಿ, ಸಮೃದ್ಧವಾಗಿ ಆಗಲಿ ಎಂಬಂತಹ ಆ ಸಮೃದ್ಧನಾದ ಓಂಕಾರ ವಾಚ್ಯನಾದಂತಹ ಭಗವಂತ ಏನಾಗಿದ್ದಾನೆ? ಸಮೃದ್ಧನಾಗಿದ್ದಾನೆ. ಸಮೃದ್ಧನಾದಂತಹ ಪರಿಪೂರ್ಣನಾಗಿರತಕ್ಕಂತಹ ಭಗವಂತನ ಅನುಗ್ರಹದಿಂದ ನೀನು ಮಾಡ್ತಾ ಇರತಕ್ಕಂತಹ ಕರ್ಮಗಳು ಕೂಡ ಸಮೃದ್ಧವಾಗಲಿ, ಯಥೇಚ್ಛವಾಗಲಿ, ಪೂರ್ಣವಾಗಲಿ ಎಂಬಂತಹ ಉದ್ದೇಶದಿಂದ ಅನುಜ್ಞೆಯನ್ನು ಕೊಡುವಾಗ ಓಂ ಎಂಬುದಾಗಿ ಹೇಳ್ತಾರೆ. ಇವತ್ತಿಗೂ ಈ ಪರಿಪಾಠ ಸಾರಸ್ವತ ಪ್ರಪಂಚದಲ್ಲಿ ಕೆಲವು ಕರ್ಮಠರ ಮನೆಯಲ್ಲಿ, ಕೆಲವು ಕರ್ಮಠ ಸಂಘಟನೆಗಳಲ್ಲಿ ಇವತ್ತಿಗೂ ಇಂತಹ ಒಂದು ಸಂಪ್ರದಾಯ ಇದೆ. ಇದು ಓಂಕಾರದ ಹಿನ್ನೆಲೆ. ಇನ್ನೇನಾದರೂ ಇದರ ಬಗ್ಗೆ ಅಥವಾ ಯಾವುದೇ ವಿಷಯದಲ್ಲಿ ಸಂದೇಹಗಳಿದ್ದಲ್ಲಿ ತಾವು ವೀಕ್ಷಕರು ಅಗತ್ಯವಾಗಿಯೂ ನಿಮ್ಮ ಪ್ರಶ್ನೆಯನ್ನು ಮುಂದಿಡಬಹುದು. ನನಗೆ ತಿಳಿದರಷ್ಟರ ಮಟ್ಟಿಗೆ ನನ್ನ ಉತ್ತರಗಳು, ತಿಳಿಯದೇ ಹೋದ, ಯಾಕೆಂದ್ರೆ ನಾನು ಕೂಡ ಸರ್ವಜ್ಞ ಅಲ್ಲ, ತಿಳಿಯದೇ ಹೋದ ಪ್ರಶ್ನೆಗಳಿಗೆ ತಿಳಿದವರಿಂದ ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಸಂದೇಹಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು.